ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಗರಂ ಗರಂ ಮಸಾಲ ಹಪ್ಪಳ ಹೇಗಿದೆ ನೋಡಿ, ಸೂಪರ್ ಆಗಿದೆ ಅಲ್ಲ? ಇದು ಮಾಡೋದು ಹೇಗೆ ಅಂತ ಹೇಳ. ಪುದೀನ ಪುದೀನ ಹಪ್ಪಳ ಇದು ಆ್ಯಕ್ಚುಲಿ. ಪುದೀನ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಇಷ್ಟನ್ನು ನೀರು ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೋಬೇಕು. ಸಣ್ಣಗೆ ಇದನ್ನು ರುಬ್ಕೋಬೇಕು. ಓಕೆ, ಸಬ್ಬಕ್ಕಿನ ಹಿಂದಿನ ದಿನನೇ ನೆನೆಸಿ ಕುಕ್ಕರಲ್ಲಿ ಮೆತ್ತಗೆ ಕೂಗಿಸ್ಕೊಂಡಿರಬೇಕು. ಆಮೇಲೆ ಇದಕ್ಕೆ ಅಕ್ಕಿ ಹಿಟ್ಟು ಮೇಯ್ನು. ಅಕ್ಕಿ ಹಿಟ್ಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಿಟ್ಟನ್ನ ಒಂದು ಪಾತ್ರೆಗೆ ಹಾಕಿ ಒಂದು ಎರಡು ಕಪ್ಪಷ್ಟು ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ಗಂಟು ಅಲ್ಲಲ್ಲಿ ಗಂಟು ಮಾಡ್ಕೋಬಾರ್ದು. ನೀಟಾಗಿ ಅದನ್ನು ಪೇಸ್ಟ್ ಥರ ನೀಟಾಗಿ ಕದ್ರಕೊಂಡು ಇಟ್ಕೋಬೇಕು. ನಾವು ಸಬ್ಬಕ್ಕಿನ ಹಿಂದಿನ ದಿನ ನೆನೆಸಿಟ್ಕೊಂಡು ನೆನೆಸಿ ಬೇಯಿಸಿಟ್ಕೊಂಡಿದ್ದೀವಲ್ವ, ನೆನೆಸಿಟ್ಕೊಂಡಿರ್ತೀವಿ, ಬೆಳಗ್ಗೆ ಬೇಯಿಸ್ಕೊಂಡಿರ್ತೀವಿ. ಅದಾದ ಅದನ್ನು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರು ಜಾಸ್ತಿ ಹಾಕಿ ಮತ್ತೆ ಕುದಿಯೋಕೆ ಇಡಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ನಾನು ಆಲ್ರೆಡಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಮತ್ತು ನೀರು ಹೆಚ್ಚಿಸ್ಕೊಂಡಿದ್ದೀನಿ, ನಮ್ಗೆ ಎಷ್ಟು ಬೇಕಷ್ಟನ್ನು ಎಷ್ಟು ಮಾ ನೀವು ಮಾಡ್ಕೊತೀವಿ ಅಂತ ಗೊತ್ತಿರುತ್ತಲ್ವ, ಅದೇ ರೀತಿ ಹೆಚ್ಚು ನೀರನ್ನ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಅದು ಮೆತ್ತಗೆ ಬೇಯಬೇಕು, ಸಬ್ಬಕ್ಕಿ ಮೆತ್ತಗೆ ಬೇಯ್ದಷ್ಟು ಚೆನ್ನಾಗಿರುತ್ತೆ. ಓಕೆ, ಈಗ ಕುದೀತಾ ಇರುತ್ತಲ್ವ ಸಬ್ಬಕ್ಕಿ ನೀರು, ಅದಕ್ಕೆ ನಾವು ಕಲಿಸ್ಕೊಂಡಿರೋ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಗುರಾಡಬೇಕು. ಇವಾಗಲೂ ಕೂಡ ಗಂಟು ಆಗಲೇಬಾರ್ದು, ಆವಾಗ ಗುರಾಡ್ತಾನೆ ಇರಬೇಕು, ಅದು ಚೆನ್ನಾಗಿ ಗುರಾಡ್ತಾ ಇರಬೇಕು. ನಾವು ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೀವಲ್ಲ, ಇದರೊಳಗಡೆ ಮಸಾಲೆ ರುಬ್ಬಿರೋದನ್ನ ಹಾಕ್ಕೊಂಡು ಕೂಡ ಮತ್ತೆ ಗುರಾಡಬೇಕು. ಅದು ಮೆ ಎಲ್ಲೂ ಗಂಟಾಗಬಾರ್ದು, ತುಂಬ ಇಂಪಾರ್ಟೆಂಟು. ಗಂಟಾಯಿತು ಅಂತಂದರೆ ಮತ್ತೆ ಹಸಿ ಹಸಿ ಬೇಯಿತು ಅಂದರೆ ಚೆನ್ನಾಗಿರಲ್ಲ. ಹಾಗಾಗಿ ಅದನ್ನು ಚೆನ್ನಾಗಿ ಗುರಾಡ್ತಾನೇ ಇರಬೇಕು ಅವಾಗವಾಗ. ಅದನ್ನು ಫುಲ್ ಮಿಕ್ಸ್ ಹಾಕಬೇಕು. ನಾವು ಹಾಕಿರೋ ಮಸಾಲೆ ಎಲ್ಲ ಕ್ಲೀನಾಗಿ ಎಲ್ಲಕ್ಕೂ ಸ್ಪ್ರೆಡ್ ಆಗೋ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಕೊಂಡು ಇವಾಗಲೂ ಕೂಡ ನಾವು ಹೆಚ್ಚಿಸ್ಕೋಬೋದು. ನೀರು ಹೆಚ್ಚಿಸ್ಕೊಂಡು ನಾವು ಹಿಟ್ಟು ಜಾಸ್ತಿ ಹಾಕ್ಕೊಂಡು ನಾವು ಕರೆಕ್ಟಾಗಿ ನಮ್ಗೆ ಎಷ್ಟು ಬೇಕಷ್ಟು ಮುದ್ದೆನ ಮಾಡ್ಕೋಬೇಕಾಗತ್ತೆ. ಸೇಮ್ ಮುದ್ದೆ ಮಾಡೋ ಥರನೇ ಹಪ್ಪಳದ ಹಿಟ್ಟನ್ನು ಕೂಡ ಮಾಡ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ಹಪ್ಪಳ. ಇದಕ್ಕೆ ನಾವು ಜೀರಿಗೆ ಇಂಪಾರ್ಟೆಂಟು, ಜೀರಿಗೆನ ಇದಕ್ಕೆ ಹಾಕ್ಕೋಬೇಕು. ಜಾಸ್ತಿ ಜೀರಿಗೆ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಜೀರಿಗೆ ಇವಾಗ ಹಾಕ್ಕೊಂಡು ಎಲ್ಲ ಮತ್ತೆ ಮಿಕ್ಸ್ ಮಾಡಬೇಕು, ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕಲ್ವ, ಹಾಗಾಗಿ ಎಲ್ಲ ನೀಟಾಗಿ ಜೀರಿಗೆ ಹಾಕ್ಕೊಂಡು ಕುದಿಯೋದು ಇಂಪಾರ್ಟೆಂಟು. ಚೆನ್ನಾಗಿ ಕುದಿಸ್ಬೇಕು. ಹಿಟ್ಟು ಚೆನ್ನಾಗಿ ಬೆಂದಷ್ಟು ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಹಸಿ ಹಸಿ ಮಾಡ್ಕೋಬಾರ್ದು. ಮತ್ತು ಸೋಡಾ ಹಾಕಬೇಕಲ್ವ, ಇದಕ್ಕೆ ಸೋಡಾನ ಡೈರೆಕ್ಟ್ ಹಾಕಬಾರ್ದು, ನೀರಿಗೆ ಹಾಕಿ ಕದ್ರುಬಿಟ್ಟು ಸೋಡಾ ಹಾಕಬೇಕು. ಇಲ್ಲಾಂದರೆ ಅದು ಕೂಡ ಗಂಟು ಗಂಟು ಬಂದುಬಿಡುತ್ತೆ ಅದು ಡೈರೆಕ್ಟಾಗಿ ಹಾಕಿದ್ರೆ ಅಂತ. ಅದು ನೀರಿಗೆ ಹಾಕ್ಬಿಟ್ಟು ನಾನು ಸೋಡಾನ ಇದ್ರೊಳಗೆ ಹಾಕಿ ಮತ್ತೆ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇದು ಹಿಟ್ಟು ಎಲ್ಲ ಇದ್ರೊಳಗೆ ಹಾಕಿರೋದೆಲ್ಲ ಚೆನ್ನಾಗಿ ಕುದ್ದು ಕುದಿಬೇಕು. ಚೆನ್ನಾಗಿ ಕುದ್ದ ಮೇಲೆ ನಾವು ಹಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ, ಚೆನ್ನಾಗಿ ಕುದಿಬೇಕು. ನೋಡಿ ಯಾವ ರೀತಿ ಕುದೀತಾ ಇದೆ ಅಂತ. ಈ ರೀತಿ ಕುದಿಯೋಕ್ಕೆ ಬಂದ ಮೇಲೆ ನಾವು ಹಿಟ್ಟು ಹಾಕಬೇಕು. ನಾವು ಎರಡು ಸೇರಿಂದ ಮಾಡಿದ್ದು ಹಿಟ್ಟನ್ನ ಅರ್ಧ ಪಾವಷ್ಟು, ಎರಡು ಕಪ್ಪಷ್ಟು ನಾವು ಕದರ್ಕೊಂಡು ಹಾಕಿ ಮಾಡಿದ್ದು, ಮಿಕ್ಕಿದ್ದು ಪೂರ್ತಿ ಇವಾಗ ಹಾಕ್ತಾ ಇರೋದು ಹಿಟ್ಟನ್ನ. ಅದ್ರ ಮೇಲೆ ಹಾಕಿ ಚೆನ್ನಾಗಿ ನಾವು ಮತ್ತೆ ಅದನ್ನು ಕುದಿಸ್ಬೇಕು. ಹಿಟ್ಟು ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ. ಆ ಬ ಬೇಗ ಬೇಗ ತೆಗಿಬೇಡಿ ನೀವು ಕೂಡ ರುಚಿ ಅದನ್ನು ಬೇಯೋವರೆಗೂ ಬಿಡಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಮುದ್ದೆ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಮುದ್ದೆ ಬೆಂದಷ್ಟು ರುಚಿ ಇರುತ್ತಲ್ಲ. ಹಾಗಾಗಿ ಈ ಹಪ್ಳದ ಹಿಟ್ಟು ಅಷ್ಟೇ ಚೆನ್ನಾಗಿ ಬೇಯಬೇಕು. ಬೆಂದಷ್ಟು ರುಚಿ ಚೆನ್ನಾಗಿರುತ್ತೆ, ತುಂಬ ದಿನ ಇಟ್ಟರು ಚೆನ್ನಾಗಿ ಬರುತ್ತೆ. ನೋಡಿ, ಅದು ನೀರೆಲ್ಲ ಕುದ್ದು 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 ಯಾವ ರೀತಿ ಆಗಿದೆ ಅಂತೇಳಿ ಎಲ್ಲ ಡ್ರೈ ಆಗಿ ಗಟ್ಟಿಯಾಗಿದೆ ಅಲ್ವಾ. ಈ ರೀತಿ ಚೆನ್ನಾಗಿ ಕುದ್ದಿರಬೇಕು. ಓಕೆ, ಅದಾದಮೇಲೆ ನೀಟಾಗಿ ಕೂಡಿಸ್ಕೊಂಡು ಗಂಟಿಲ್ದಂಗೆ ಕೂಡಿಸ್ಬೇಕು. ಇದು ತುಂಬ ಇಂಪಾರ್ಟೆಂಟು. ಗಂಟೆಲ್ಲೂ ಬರಬಾರ್ದು, ನೀಟಾಗಿ ಅದನ್ನು ಕೂಡಿಸ್ಬೇಕು. ಒಂಚೂರು ಗಂಟಿಲ್ದಂಗೆ ಆ ಚೆನ್ನಾಗಿ ಬಾಡಿಸ್ಕೊಂಡೆಲ್ಲ ಕೂಡಿಸ್ಕೊಂಡ್ರೆ ತುಂಬ ಎಲ್ಲ ನೋಡಿ ಗಂಟಿಲ್ದಂಗೆ ನೀಟಾಗಿ ಕೂರಿಸ್ಬೇಕು. ಓಕೆ, ನೋಡಿ ಒಂಚೂರು ಗಂಟು ಇಲ್ದಂಗೆ ಹಂಗೆ ಕೂಡ್ಸೋದಷ್ಟು ನಿಮಗೆ ಹಪ್ಳ ಚೆನ್ನಾಗಿ ಬರುತ್ತೆ, ಗಂಟು ಬರಲ್ಲ, ರುಚಿನೂ ಸೂಪರಾಗಿರುತ್ತೆ ನೋಡಿ. ಓಕೆ, ಈ ಥರ ಎಲ್ಲ ನೀಟಾಗಿ ಗಂಟಿಲ್ದಂಗೆ ತೊಗೊಂಡಾದ್ಮೇಲೆ ಮುದ್ದೆ ಕಟ್ಟಿದ ಥರ ಇದನ್ನು ಕಟ್ಕೋಬೇಕು. ಅವಾಗ ಏನಾರು ಮಿಸ್ಸಾಗಿ ಒಂದೊಂದು ಗಂಟು ಏನಾರು ಸಿಕ್ತು ಅಂದರೆ ಆವಾಗಲೇ ತೆಗ್ದಾಕ್ಬಿಡಿ, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಕಟ್ಕೊಂಡು ಕುಕ್ಕರ್ ಒಳಗೋ ಇಲ್ಲಾಂದರೆ ತುಂಬ ಕುಕ್ಕರ್ ಒಳಗಡೆ ಇಲ್ಲಾಂದರೆ ದೊಡ್ಡ ಪಾತ್ರೆ ಒಳಗಡೆ ಹಾಕಿಟ್ಬಿಟ್ಟು ಎಲ್ಲವನ್ನೂ ಒಂದ್ರೊಳಗೆ ಹಾಕಿ ಮುಚ್ಚಿಟ್ಬಿಡಿ. ಬಿಸಿಯಾಗೇ ಇರಬೇಕು. ಆಮೇಲೆ ನೀಟಾಗಿ ನಾದಿ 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 ಉಂಡೆ ಹಾಕಬೇಕು, ಚೆನ್ನಾಗಿ ನಾದ್ಕೋಬೇಕು. ಆವಾಗಲೂ ಕೂಡ ಗಂಟುಗಳು ಸಿಗಬಾರ್ದು. ಚೆನ್ನಾಗಿ ನಾದಿ ಉಂಡೆಗಳು ಹಾಕ್ಕೊಂಡು ಪ್ರೆಸ್ ಮಾಡಿ ಹಪ್ಪಳ ಒಣ ಹಾಕಿದ್ರೆ ಹಪ್ಪಳ ಮಾಡೋದು ಮುಗೀತು. ನೋಡಿ ನಾವೆಷ್ಟು ಜನ ಮಾಡ್ತಾಯಿದ್ದೀವಿ ಹಪ್ಪಳನ. ಒಣಹಾಕೋರು ಇಬ್ಬರು, ಮಾಡೋರು ನಾಲ್ಕು ಜನ, ಮುದ್ದೆ ಮಾಡೋರು ಮಾತ್ರ ಒಬ್ಬರೇ. <laughs> ತುಂಬ ಚೆನ್ನಾಗಿ ಬಂದಿದೆ. ಓಕೆ, ಇದು ಕರೆದು ಟೇಸ್ಟ್ ನೋಡೋಣ ಯಾವ ರೀತಿ ಇರುತ್ತೆ ಅಂದರೆ, ವಾವ್ ಸೂಪರ್ ಹೆಂಗಿದೆ, ಸೂಪರ್ ಆಗಿದೆ, ಕರುಮ್ ಕರುಮ್ ಅಂತಿದೆ. ಬನ್ರಿ ಟೇಸ್ಟ್ ನೋಡೋಣ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.